ಇನ್ನು ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ ಬರ್ತಂಥ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ವಾ? ಏನಿದೆ ಸುದ್ದಿ? ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಪ್ರಜ್ವಲ್ ದೇವರಾಜ್ ಅವರು ಕನ್ನಡ ಚಿತ್ರರಂಗದಲ್ಲಿ ಕೇವಲ ಹದಿನೆಂಟರ ವಯಸ್ಸಿಗೆ ಕೂಡ ಹೀರೋ ಆಗಿ ಬಂದಂಥವರು. ಇನ್ನು ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಕೊಟ್ಟಿದ್ದಾರೆ. ಇತ್ತೀಚೆಗೆ ಒಂದೆರಡು ಸಿನಿಮಾಗಳು ಮಾತ್ರ ಫ್ಲಾಪ್ ಆಗಿದ್ದು ಬಿಟ್ಟರೆ ಪ್ರಜ್ವಲ್ ದೇವರಾಜ್ ಅವರು ಮಾಡಿರುವಂಥ ಬಹುತೇಕ ಸಿನಿಮಾಗಳು ಹಿಟ್ಟಾಗಿದೆ. ಅದರಲ್ಲಿ ಸಿಕ್ಸರು, ಗಂಗೆ ಬಾರೆ ತುಂಗೆ ಬಾರೆ, ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಹಿಟ್ ಸಿನಿಮಾಗಳನ್ನು ಕೊಟ್ಟಂಥ ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ ಒಬ್ಬ ಕಿಡಿಗೇಡಿ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಜ್ವಲ್ ದೇವರಾಜ್ ಇನ್ನಿಲ್ಲ ಅಂತ ಹೇಳಿ ಅವ್ರ ಫೋಟೋ ಹಾರ ಹಾಕಿರೋಂಥ ಫೋಟೋವನ್ನು ವೈರಲ್ ಮಾಡಿದ್ದ. ಹೇಳಬೇಕು ಅಂದರೆ ಈ ಫೋಟೋ ಇತ್ತೀಚೆಗೆ ಬಂದಂಥ ಪ್ರಜ್ವಲ್ ದೇವರಾಜ್ ಮತ್ತು ಶ್ರುತಿ ಮತ್ತು ಶ್ರೀನಗರ ಕಿಟ್ಟಿ ಅಭಿನಯದ ಒಂದು ಸಿನಿಮಾದ ದೃಶ್ಯಾವಳಿಯಾಗಿತ್ತು. ಆ ಸಿನಿಮಾದಲ್ಲಿ ಅಕ್ಕ ತಮ್ಮ ರೌಡಿಸಮ್ಗೆ ಹೋಗ್ತಾನೆ ಅನ್ನೋ ಕಾರಣಕ್ಕೆ ಈ ಕೆಲಸವನ್ನು ಮಾಡಿರ್ತಾರೆ. ಇದನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ಲ, ಅನಾರೋಗ್ಯದಿಂದ ಹಿಂಗೆ ಆಗಿದೆ ಅಂತ ಹೇಳ್ಬಿಟ್ಟು ಬರೆದಿದ್ದ. ಇದನ್ನು ನೋಡಿದಂಥ ಅವ್ರ ಕುಟುಂಬಸ್ಥರು ಕೂಡ ತುಂಬಾ ಬೇಸರ ವ್ಯಕ್ತಪಡಿಸಿದರು. ಚೆನ್ನಾಗಿರೋರನ್ನ ಯಾಕೆ ಇಲ್ಲದಿರೋದನ್ನ ಹಾಕಿ ಈ ಥರ ಹಿಂಸೆ ಕೊಡ್ತೀರಾ, ಮಾನಸಿಕವಾಗಿ ನೋವು ಮಾಡ್ತೀರಾ ಅಂತ ಹೇಳಿ ಅವ್ರ ಕುಟುಂಬದವರು ಕೂಡ ಬೇಸರ ವ್ಯಕ್ತಪಡಿಸಿದರು. ಸದ್ಯ ಪ್ರಜ್ವಲ್ ದೇವರಾಜ್ ಆರೋಗ್ಯವಾಗಿ ತುಂಬಾ ಚೆನ್ನಾಗಿ ಇದ್ದಾರೆ. ಆದರೆ ಒಬ್ಬ ಕಿಡಿಗೇಡಿ ಮಾಡಿದಂಥ ಕೃತ್ಯಕ್ಕೆ ಈ ಥರ ಸುದ್ದಿಯಾಗಿದೆ.